ನಮ್ಮ ಅತ್ತೆ ಎಲ್ಲೋಯ್ತ ಏನ ಕಾಣಲ್ಲ ಅತ್ಲಾಗಿ. ಆ KR ಪೇಟೆಗೆ ಹೋಗಿ ಒಂದೆರಡು ಸೀರೆ ತಗೊಂಬರೋಣ ಅಂತ ಹೇಳಿದಳ ಸುಧಾ, ಹೋಗೋಣ ಅಂತ ಹೇಳಿದ್ರೆ ನಮ್ಮ ಅತ್ತೆನೇ ಕಾಣಿಸ್ತಲ್ವಲ್ಲ, ಎತ್ಲಾಗ ಹೋತ್ ನಮ್ಮ ಅತ್ತೆ. ನಮ್ಮ ಅತ್ತೆ ಹುಡಿಕೊಂಬರೋತಿ ಸಾಕ್ ಸಾಕಾಗೋಗುತ್ತತ್ಲಾಗಿ. ಅದ್ ಯಾರ ಮನೆಗೆ ಹೋಗಿ ಕುತ್ಕೊಳತ್ತ ಏನೋ. ನೇರ್ಪಾಗ ನಮ್ಮ ಮನೆ ಇರೋಣ ಅನ್ನಕ್ಲವಲ್ಲ ನಮ್ಮ ಅತ್ತೆ, ಬರೀ ಅವ್ರ ಮಂತ ಸುತ್ತದೇ ಆಗುತ್ತತ್ಲಾಗ ನಮ್ಮ ಅತ್ತೆ ಕೆಲ್ಸ. ಇದ್ಯಾಕಮ್ಮ ಒಬ್ಬೊಬ್ಳೆ ಏನೋ ಮಾತಾಡ್ಕೊಂಡ್ ನಿಂತ್ಕೊಂಡಿದ್ಯಲ್ಲ, ಇವನ್ ಮಾತಾಡ್ತದೀಯ? ನಿಮ್ಮನ್ನೇ ನೆನ್ಸ್ಕೊಂಡು ಮಾತಾಡ್ತಿದ್ದೆ ಕಾಣತ್ತೆ. ನಮ್ಮ ಅತ್ತೆ ಊಟಕ್ಕೆ ಯಾರ ಮನ್ಗೋ ಕೂತದ ಏನ ಅಂತೇಳಿ ನಿಮ್ಮನ್ನೇ ನೆನ್ಸ್ಕೊಂಡ್ ಮಾತಾಡ್ತಿದ್ದೆ ಕಣ್. ಬನ್ನಿ. ಎಲ್ಲ ಸುಬ್ಬಕ್ಕರ್ ಮನೆಗೆ ಹೋಗಿದ್ದೆ, ಒಂದ್ ಎರಡ್ ಸಾರಿ ಬೆಣ್ಣೆಗೆ ಎಳ್ ಬರೋಣ, ಮನೆಗೆ ತುಪ್ಪ ಖಾಲಿ ಆಗಿತ್ತು ಅಂದಲ್ಲ, ಬೆಣ್ಣೆಗೆ ಎಳ್ ಬರೋಣ ಅಂತ ಹೇಳಿ ಹೋಗಿದ್ದೆ ಕಣಮ್ಮ ಸುಬ್ಬಮ್ಮರ್ ಮಂತಕ್ಕೆ. ಏನ್ ಸುಬ್ಬಕ್ಕ ಬೆಣ್ಣೆ ಕೊಡ್ತೀನಿ ಅಂತ ಇಲ್ಲ ಯಾರಿಗಾರ ಒಪ್ಕೊಂಡಿತ್ತ? ಸುಶೀಲಕ್ಕರ್ ಮನೆಗೆ ಒಪ್ಕೊಂಡಿತ್ತಂತೆ. ಇನ್ನೊಂದ್ 3 ದಿನ ಬಿಟ್ಟು ಬಾಗವ್ರಕ್ಕ ಕೊಡ್ತೀನಿ, ನಿನ್ಗೆ ಇಟ್ಟಿರ್ತೀನಿ ಬೆಣ್ಣೆ ಅಂತ ಹೇಳ್ ಕಳ್ಸೋದೆ. ಇನ್ನೊಂದ್ 3 ದಿನ ಬಿಟ್ಟು ಹೋಗ್ತೀನಿ ತಗೊಳಮ್ಮ, ಕೊಡ್ತಾಳ ಅಂತ ಕಣಂತೆ. ಅವ ಅಕ್ಕ ಕೊಡ್ತೀನಿ ಅಂದ್ಮೇಲೆ ಕೊಡತ್ತೆ ಕಣಂತೆ. ಅದೇ ಟೈಮಿಗೆ ನಾವು ಹೋದ್ರೆ ಆತೆ ಒಂದ್ಸಲ KR ಪೇಟೆಗೆ ಹೋಗಿ ಬರ್ತೀನಿ ಕಣತ್ತೆ. ಇದ್ಯಾಕಮ್ಮ ಇದ್ದಕ್ಕಿದ್ದಂಗೆ ನಾನು KR ಪೇಟೆಗೆ ಹೋಗ್ತೀನಿ ಅಂತಿದ್ಯಲ್ಲ, ಏನ್ ಕೆಲ್ಸಕ್ಕಮ್ಮ? ಏನು ಕೆಲ್ಸ ಇಲ್ಲ ಕಾಣತ್ತೆ. ಆ ಸುಧಾ ಒಂದೆರಡು ಸೀರೆ ತಗೊಂಬರಂ ಬಾ ಮಂಜಕ್ಕ ಅಂತ ಹೇಳಿ ಹಿಂಸೆ ಕೊಡ್ತಾ ಕೂತಿದ್ದಾಳೆ, ಅದಕ್ಕೆ ಹೋಗ್ ತಗೊಂಬರೋಣ ಅಂತ ಹೇಳತ್ಲಾಗಿ. ಅವಳು ಆಡ್ತಾಳೆ ಅಂತ ನೀನು ಆಡ್ತೀಯಲ್ಲಮ್ಮ, ಅವಳಿಗೆ ಏನ ಮಾಡಕ್ ಬಂಗಿಲ್ಲ ಒಯ್ತಾಳೆ, ನಿನ್ಗೂ ಏನ್ ಮಂಗಿಲ್ವೇನಮ್ಮ, ಸುಮ್ಮೂರು ಹೋಗ್ ಬರ್ಲ ಅವಳು. ಅವಳಿಗೆ ಬರೀ ಅಲ್ಲಿ ಇಲ್ಲಿ ಸುತ್ತೋದು ಅದು ಇದು ತಗೊಳ್ಳೋದು ಬಿಟ್ರೆ ಇನ್ನೇನು ಬರಕ್ಲ ಕಣಮ್ಮ ಅವಳಿಗೆ. ಅದೇನಂಗ್ ದುಡ್ಡು ಖರ್ಚು ಮಾಡುತ್ತಾ ಏನತ್ಲಾಗ ಹುಡುಗಿ. ನಾನು ಹಂಗೆ ಅಂದೆ ಕಾಣತ್ತೆ, ಮನೆ ಕೆಲ್ಸಿದ ಕಾಣ್ಸುದ ಇನ್ನೊಂದಿನ ಹೋಗ್ ಬಂದ್ರಾಗ ತಗ ಅಂತ ಹೇಳ್ದೆ, ಹಂಗದು ಕೇಳ್ತಲ್ಲ ಅವಳು. ಯಾ ಬಾ ಮಂಜಕ್ಕ ಹೋಗ್ ಬರ ನಿಮ್ಮ ಅತ್ತೆಗೆ ಹೇಳ್ಬಿಟ್ಟು ಅಂತ ಹೇಳಿ ನಿಮ್ಸ ಕೊಡ್ತದ್ಲು, ಅದಕ್ಕೆ ನಿಮ್ಮನ್ ಕೇಳೋಣ ಅಂತ ಹೇಳಿ ಸುಮ್ಮನೆ ನಿಂತಿದ್ದೆ ನಾನು. ನಿಮ್ಮ ಮಾವಯ್ಯ ನೋಡಿದ್ರೆ ತಡ್ನಿ ಒಣಕಿಲ್ಲ ತಡ್ನಿ ಬರ್ದಿಲ್ಲ ಅಂತ ಹೇಳಿ ಕೂಗಾಡುತ್ತೆ. ಇನ್ನೊಂದಿಷ್ಟು ತಡ್ನಿ ಇತ್ತಲ್ಲ ತಗೊಬಂದ್ಬಿಟ್ಟು ಹಾಕಿದ್ರೆ ಆಗ್ತಿಲ್ಲವ ನಮ್ಮ ಟಾರ್ಪಲ್ ಮೇಕೆ. ಇನ್ನೊಂಚೂರು ಬಿಸಿಲು ಬರ್ಲಿ ಅಂತ ಹೇಳಿ ಸುಮ್ನೆ ನಿಂತ್ಕೊಂಡೆ ಕಾಣತ್ತೆ. ಯಾಕೋ ಮಳೆ ಬರೋ ಮಕ್ಕಾಗಿತ್ತಲ್ಲ, ಬಿಸಿಲು ಬರುತ್ತೆ ಹಂಗ್ ನೋಡೋಣ ಒಂದ್ 10 ಗಂಟೆ ಮೇಲೆ ಹಾಕೋಣ ಅಂತ ಹೇಳಿ ನಿಂತ್ಕೊಂಡೆ ಕಣಂತ. ಬನ್ನಿ ಹಾಕ್ತೀನಿ ಕಣಂತ ಈಗ. ಹ್ಞೂ ಕಣಂತ ಹಾಕಮ್ಮ, 3 ಗಂಟೆ ತನಕ ಚೆನ್ನಾಗಿ ಒಣಗ್ದವ. 4 ಗಂಟೆ ಹಂಗ್ ಬಡದ್ಬಿಟ್ಟು ಅಲ್ಲಿ ತೂರಿ ಎಲ್ಲನೂ ಸಂತಿಗಾರ ಕೊಟ್ ಕಳ್ಸೋಣ ಅತ್ಲಾಗಿ. ಅಲ್ಲೊಂದಿಟ್ಟು ಇಲ್ಲೊಂದಿಟ್ಟು ಮಾಡಿಕೊಂಡು ಏನ್ ಮಾಡಕತ್ಲಾಗ ಮನೆ ತುಂಬಾ ಬರೀ ಅವೇ ಆಗಿದ್ದಾವೆ. ಸರಿ ಕಣತ್ತೆ ಆತು, ಹಂಗಂದ್ಮೇಲೆ ತಗೊಂಬಂದ್ ಹಾಕಣ ಅತ್ಲಾಗ ಈಗ್ಲೇ. ನೋಡಣ ತಡಿಯಮ್ಮ ಅತ್ಲಾಗ, ಇನ್ನೊಂದಿಟ್ಟು ಹೊತ್ತು ಆಗ್ಲಿ, ಒಂದ್ 10 ಗಂಟೆ ಆಗ್ಲಿ ತಡಿ ನೋಡೋಣ. ಏನ್ ಮಾಡ್ತಿದ್ದಿ ಮಂಜಕ್ಕ? ಗೌರಾಜ್ಯನ ನೀನು ಏನೋ ಮಾತಾಡ್ತಾರಂಗಿದ್ದೀರಾ, ಏನ್ ಮಾತಾಡ್ತಾ ನಿಂತ್ಕೊಂಡ್ರಿ? ಇದ್ಯಾಕೇನೆ ಹತ್ರ ನಾನು ನಾ ಸೊಸು ಮಾತಾಡೋದ ನಿನ್ಗೆ ಹೇಳ್ಬೇಕೆ ನಮ್ಮ ಎಲ್ಲನೂ ಏನೇನು ಮಾತಾಡ್ದ ಅಂತ ಹೇಳಿ. ಅಯ್ಯ ಹಂಗಲ್ಲ ಕಣ್ ಗೌರಾಜಿ, ಏನೋ ಮಾತಾಡ್ಕೊಂಡ್ ನಿಂತ್ಕೊಂಡ್ರಲ್ಲ, ನಾನ್ ಬೇರೆ ಮಧ್ಯಕ್ ಬಂದಲ್ಲ, ಅದಕ್ಕೆ ಹಂಗ ಅಂದಕಂತ ತಗ ಗೌರಾಜಿ, ಅದ್ಯಾಕಂಗ್ ಸಿಟ್ಟು ಮಾಡ್ಕಂತ ನೀನು? ನಾನ್ ಯಾಕೆ ಸಿಟ್ಟು ಮಾಡ್ಕೊಳಂ ಬಾರಮ್ಮ, ನಾನು ತಮಾಷೆಗೆ ಹಂಗಂದೆ ಕಣಂತೆ. ಇದೇನ್ ಮಂಜಕ್ಕ KR ಪೇಟೆಗೆ ಹೋಗೋಣ ಅಂತೇಳಿ ಆಟಕ್ಕೆ ಏಳು ಬಂದ್ಲನ್ ಸುಧಾ, ಇನ್ನು ರೆಡಿನೇ ಆಗಿಲ್ಲ ನೀನು. ಅಲ್ಕಣಮ್ಮ ಹೋಗದ್ ನೀವು ಹೋಗ್ ಬರಾಗಿ. ನಮ್ಮ ಮನೆಗ್ ಬಂಗೀತೆ ನೋಡೋರು ಎಲ್ಲದಕ್ಕೂ ನಾನು ಸೊಸೆ ಕರಿಯಕ್ ಬರ್ತಾರಲ್ಲ ನೀವು. ನಿಮ್ಮನೆ ಭಂಗ ಮಾಡ್ಬೇಕನ್ನ ನಾನು ಸೊಸೆ ಹಂಗೆ ಕರಿಯಕ್ ಬಂದಳ ನಿಮ್ನ. ಸುಮ್ನೆ ಹೋಗೋದ್ ಏನ್ ತಗೊಂಬರಕ್ರಮ್ಮ, ಮಾಡಕ್ ಬಾರಿ ಕೆಲ್ಸದ ಕಣ ನಮ್ಮ ಮನೆಗೆ. ನಿಮಗೇನು ಗೊತ್ತೇ ಇಲ್ಲ ತಗಣಕ್ಕೆ ನಂಗೆ ಆಡ್ತದಪ್ಪ. ಎಲ್ಲದಕ್ಕೂ ಮಂಜಕ್ಕ ಮಂಜಕ್ಕ ಅಂತೇಳಿ ಓಡ್ ಬರ್ತಿರಲ್ಲ, ಅವ್ರ ಮನೆ ಕೆಲ್ಸಕ್ಕೂ ನೀವು ಹಂಗೆ ಬಂದ್ ಮಾಡ್ಕೊಟ್ರು ನೋಡವ. ನೀವು ಕರ್ದಿತ್ತಕ್ಕ ಅವಳು ಬರ್ತಾಳೆ. ನೀನ್ ಯಾಕೆ ಗೌರಾಜಿ ಹಂಗಾಡ್ತದೀಯ? ಮಂಜಕ್ಕನ ಒಂದೆರಡು ಸೀರೆ ತಗೊಂತೀನಿ ಕಣ್ರಮ್ಮ, ನಾನು ಬರ್ತೀನಿ.
ಅಂತ ಹೇಳ್ತಲ್ಲ, ಅದಕ್ಕೆ ಹೇಳಿ ಕರೆಯಕ್ ಬಂದ ಕಣಂತಾಗ. ಇಲ್ಲ ಅಂತ ನಾನು ಸುಧಾಕ್ನು ಹೋಗ್ ಬರೋ ಕಣಂತೆ. ನೀ ಮನೆ ಕೆಲಸ ಮಾಡ್ಬೇಡ ಅಂತ ಹೇಳಿ ನಾವೇನು ಮಂಜಕ್ಕಂಗ್ ಹೇಳ್ಕೊಡಕ್ ಹೋಗ್ತೀವ? ನಮ್ಮ ಮನೆ ಬಂಗ ನಾವ್ ಹೆಂಗ್ ಮಾಡ್ಕತೀವಿ, ಮಂಜಕ್ಕನ್ ಮನೆ ಬಂಗ ಹಂಗೆ ಮಾಡ್ಕತಾಳ ಕಣಂತಾಗ. ನೀನ್ ಅದ್ ಯಾಕ ಹಂಗ ಆಡ್ತೀಯ ಅತ್ಲಾಗಿ ಬಂದರ್ ಕುಂಟಲ್ಲವ. ನೇತ್ರ, ನೀನು ಸುದ್ನು ಹೋಗ್ ತಗೊಂಬರಾಗಿ. ಇನ್ನೊಂದ್ ದಿವ್ಸ ಹೋದ್ರ ಆಗತ್ತಂತೆ. ಇನ್ನೊಂದ್ ಸ್ವಲ್ಪ ತಡ್ನಿದಾವ್ ಕಣಮ್ಮ, ಆ ತಡ್ನಿ ಎಲ್ಲ ಒಣಾಕ್ಬಿಟ್ಟು ಒಂಚೂರು ನೇರ್ಕ್ ಮಾಡ್ಬೇಕು. ನಾಳೆಗ್ ಶಾಂತಿ ತಗೊಂಡೋಗುತ್ತಂದ ನಮ್ಮ ಮಾವ. ಎಲ್ಲ ನೇರ್ಕ್ ಮಾಡ್ಬೇಕಣಮ್ಮ, ನಮ್ಮ ಅತ್ತೆ ಕೈಲಿ ಒಂದ್ ಕೈಲಿ ಹಾಕಲ್ಲ. ಸರಿ ಕಣ್ ಮಂಜಕ್ಕ, ಹಂಗಂತ ಏಳೂರು ಆತಪ್ಪ. ಅದನ್ ಬಿಟ್ಬಿಟ್ಟು ನಮ್ಮ ಮನೆ ಬಂಗ ಬಿಟ್ ಕರ್ಕೊಂಡು ಹೋಗ್ತೀರ ಹಂಗೆ ಹಿಂಗೆ ಅಂತ ಹೇಳ್ತಲ್ಲ ಗೌರಾಜಿ. ನಿಮ್ಮ ಮನೆ ಬಂಗ ಬಿಟ್ಬಿಟ್ಟು ಯಾವಾಗ ಬಂದಿ ನಮ್ ಜೊತೆಗೆ? ಥಾ, ನಮ್ಮ ಅತ್ತೆನ ಅನ್ನತ್ ಹೋಗಮ್ಮ, ಅದ್ಕೆ ಹಂಗ ಆಡ್ತೀಯ ನೀನು? ನಮ್ಮ ಸುಮ್ನೆ ತಮಾಷೆಗೆ ಹಂಗ ಅನ್ನತ್ ನಿನಗೆ. ನೀನ್ ನೋಡ್ರಿ ಅದಕ್ಕೆ ಕೋಪ ಮಾಡ್ಕಂತೀಯಲ್ಲಮ್ಮ ನೀನು. ಸರಿ ಸರಿ ಆಯ್ತು ಬಿಡ್ ಮಂಜಕ್ಕ. ಮಂಜಿ, ಹೋಗೋದಿದ್ರು ಹೋಗ್ ಬರಾಗಮ್ಮ. ನೀನ್ ತಗಣಕ್ಕಲ್ವೇನೋ, ಅವ್ರು ತಗಣತಕ್ಕೆ ನೀನ್ ಹೋಗ್ತೀಯೇನೋ ಅಂತ ಹಂಗ ಅಂದೆ ಕಣಂತ ಹೋಗ್ ಬರಾಗು. ನೀನು ಒಂದ್ ಎರಡ್ ಸೀರೆ ತಗೊಂಡ್ ಬರಾಗತ್ಲಾಗಿ. ಯಾ ಬಿಡಿಯತ್ತೆ, ಇನ್ನೊಂದಿನ ನೀವು ನಾವೆಲ್ಲ ಹೋಗ್ ಬಂದ್ರಾಗತ್ತೆ. ಈಗ ಹೋಗೋದ್ ಬೇಡ, ಸುಮ್ನೆ ಎತ್ಲಾಗಿ ಅವರೇ ಹೋಗ್ ಬರ್ಲಿ. ಅವ್ರು ಅವ್ರ ತಕ್ಕನಾಗು ಏನೋ ಬಿರ್ ಬಿರು ಸೀರೆ ತಗೊಂಡ್ ಮನೆಗ್ ಬರೋಣ ಅನ್ನಕ್ಕಲ್ಲ, ಬರೀ ಅಲ್ಲಿ ಇಲ್ಲಿ ಸುತ್ತಾಡ್ತಾರೆ. ಮನೆ ಬಂಗ ಬಿಟ್ಟು ಅಲ್ಗೆಲ್ಲ ಹೋಗಕ್ಕಲ್ಲ, ಸುಮ್ನಿರತ್ತೆ ನೀವು. ತಾ ಹೋಗ್ ಬರಾಗಮ್ಮ, ತಡ್ನೇನ ಒಣಾಕ್ಬಿಟ್ಟು ಹೋಗ್ ಬರಾಗು. ನಾನ್ ಮಂತಾನೆ ಇರ್ತೀನಿ, ಅಲ್ಲಿ ನೋಡ್ಕತ್ತಿರ್ತೀನಿ. ನೇತ್ರ ಬೇಕಾದ್ರೆ ಊರ್ ತುಂಬಾ ಸಾರ್ತಾಳೆ. ಅವ್ರ ಸಾಸಿಗ್ ಬೈದ್ಬಿಟ್ಟು ಗೌರಾಜಿ ಉಳಿಸ್ಕತ್ತು. ಬಾರ ಸುಧಾ, ನಾವ್ ಹೋಗ್ ಬರೋಣ ಅಂತ ಹೇಳಿ ಹೇಳ್ತಾಳ ಅಲ್ಲಿ. ಅವಳ ಬಾಯಿ ಸರಿಲ್ಲ, ನೀನ್ ಹೋಗ್ ಬರಂಗ್ ನೀನು. ಸರಿ ಕಣತ್ತೆ ಆತು, ನನ್ಗೊಂದು ಸುಜಾತಂಗೊಂದು ನಿಮ್ಗೊಂದು ಮೂರ್ ತಗೊಂಬರ್ತೀನಿ. ಸಾಕಲ್ವೇನತ್ತೆ? ಈರ Sira ಉಟ್ಕೊಂಡೆ ಅರ್ಧ ಕಣ, ಸುಮ್ನೆ ಹೋಗು, ಯಾ ಸೀರೆ ಬೇಡ ನನಗೆ. ನಿನ್ಗೊಂದು ಸುಜಾತಂಗೊಂದು ತಗೊಂಡು ಮಗಿಗೊಂದ್ ಜೊತೆ ಬಟ್ಟೆ ತಗೊಂಬರಕ್ ಸಾಕು, ನನಗೇನ್ ಸೀರೆ ಗಿರೆ ಏನು ಬ್ಯಾಡ ಕಣಂತೆ. ಸರಿ ಕಣತ್ತೆ ಆತು. ನೋಡನ್ ತಗೊಳ್ಳಿ, ಯಾರ್ಯಾರು ತಗೊಂಬರ್ತೀನಿ ಅಂತ ಹೇಳಿ ಗೊತ್ತಾಗುತ್ತೆ ಬಂದಾಗ. ನೇತ್ರಂಗ್ ಬರಕಲ್ಲ ಅಂತ ಹೇಳುದು. ಹೋಗು ಬಿರ್ಬರ್ನವ್ರ ಮಂತಕ್ಕೆ, ಆಮೇಲೆ ಬಿಟ್ಕಿಟ್ ಹೋದಾರ ಅವ್ರು. ಸರಿ ಕಣತ್ತೆ ಆತು. ಆ ಮಾವೈ ಬಂದಾಗ ಒಂಚೂರು ಊಟಕ್ಕೆ ಕೊಟ್ಟಿ ನೀವು ಊಟ ಮಾಡಿ. ಆ ಪಾಪತ್ತನಲ್ಲ, ಪಾಪಂಗೂ ಒಂಚೂರ ಊಟಕ್ಕೆ ಕೊಟ್ಬಿಡತ್ತೆ. ಸರಿ ಸರಿ ಆತು, ನೀನು ಹುಷಾರಾಗಿ ಹೋಗ್ ಬರಾಗಮ್ಮ ನೀನು. ಅತ್ತೆ ಮರಿದಂಗ್ ಮಾವ ಹಿಂಗು ಹೇಳ್ಬಿಡಿ, ಹಿಂಗ್ ಹಿಂಗ್ ಕೇರ್ಪೇಟೆಗೆ ಹೋಗೈತೆ ಅಂತ ಹೇಳಿ. ಆಮೇಲೆ ಹೇಳಿಲ್ಲ ಅಂತೇಳಿ ಮಾವೈ ಸಿಟ್ ಕಿಟ್ ಮಾಡ್ಕೊಂಡತ್ತು. ಸರಿ ಸರಿ ಆತು, ಹೋಗ್ ಬರಾಗ ಮೊದ್ಲ, ಇಲ್ಲೇ ಒತ್ತಾಗತ್ತೆ. ಅವ್ರು ಬುಟ್ ಕಿಟ್ ಹೋದಾರು, ಹೋಗ್ ಬಿರ್ಬರ್ನಿ. ಎಲ್ ಸುಧಾನು ನೇತ್ರನು ಹೋದ್ರ ಏನಾತ್ಲಾಗಿ ನಮ್ಮ ಅತ್ತ ಬೇರೆ ಕೂಗಾಡ್ತಿತ್ತು. ಏನ್ ಮಾಡಿದ್ದಾರ ಏನ, ನಾನ್ ಬೇರೆ ಹೋಗ್ತಿದ್ದೀನಿ ಅವ್ರ ಮಂತಕ್ಕೆ. ಸುಧಾ ಬೇಕಾದ್ರೆ ನಮ್ಮ ಅಂತಕ್ ಬಂದ್ ಇನ್ನೊಂದ್ಸಲ ಕೇಳ್ಕೊಬತ್ತೀನಿ ತಡಿಯ ಮಂಜಕ್ಕನ್ನ ಅಂದ್ರುವೆ ಇನ್ಯಾತ್ರನೇ ಬರಕ್ ಬಿಟ್ಟಿರಕಲ್ಲ. ಗೌರಾಜ ಹಂಗ್ ಕೂಗಾಡ್ತು ಹಿಂಗ್ ಕೂಗಾಡ್ತು ಹೋಗ್ ಬರಕಣೆ ಅಂತೇಳಿ ಹೇಳ್ಕೊಟ್ಟಿರ್ತಾಳ ಬೇಕಾರೆ. ಇದೇನ್ ಮಂಜಕ್ಕ, ನಾನ್ ಕಾರ್ಯವತಿ ನಾನು ಬರಕಿಲ್ಲ ಅಂತೇಳಿ ನೀನು ನಿಮ್ಮ ಅತ್ತ ಕೂಗಾಡಿದ್ರಿ, ಈಗ ನೋಡ್ರಿ ಬ್ಯಾಗ್ ತಗೊಂಡೆ ಬರ್ತದೀಯ. ಒಂದೆರಡ್ ತಡ್ನಿ ತಳ್ಳಿದ್ದ ಕಣಮ್ಮ, ಅವು ಒಣಾಕ್ಬೇಕು, ಅವು ಹೋಗ್ಬೇಡ ಅಂತೇಳಿ ಹಂಗ ಆಡ್ದಿತ್ತು. ಆಮೇಲೆ ನಾನು ಒಂದೆರಡ್ ತಗೋಬೇಕಣತ್ತ ಸೀರೆ ಅಂತ ಹೇಳ್ದೆ. ಸರಿ ಸರಿ ಆತು, ಹೋಗ್ ಬರಾಗ ಮತ್ಲಾಗ ಇನ್ನೇನ್ ಮಾಡ್ತೀಯ, ನೇತ್ರ ಬೇರೆ ಬೇಜಾರ್ ಮಾಡ್ಕೊಂಡು ಒಯ್ದಾಳೆ, ಹೋಗ್ ಬರಾಗ ಅಂತ ಹೇಳಿ ಕಳಿಸ್ತು ಕಣಮ್ಮ. ಆದ್ರ ತಾನೇ ಗೌರಜ್ಜ ಯಾಕೆ ಹಿಂಗ ಆಡತ್ತ ಏನಾತ್ಲಾಗ, ವಯಸ್ಸಾಯ್ತಾ ವಯಸ್ಸಾಯ್ತಾವ ಯಾಕ ಲಕ್ಷ್ಮಕ್ನಂಗ ಆಡತ್ ಕಲ್ತದಪ್ಪ. ಥೋ ಹಂಗೇನಿಲ್ಲ ಕಣ, ಸುಮ್ನಿರ್ ನೇತ್ರ ನೀನು, ನಿನ್ನಂಗ್ ರೇಗ್ಸಕಂಗ ಆಡುತ್ತೆ, ನೀನ್ ನೋಡ್ರ ಆಟಕ್ಕೆ ಸೀಟ್ ಮಾಡ್ಕೊಂಡ್ ಬರ್ತೀಯ.
ಸುಧಾ ಇನ್ನೂ ರೆಡಿ ಆಗಿಲ್ವೇನಮ್ಮ? ಥೋಳ್ ಇನ್ನೂ ರೆಡಿನೇ ಆಗಿಲ್ಲ, ಈಗ ತಿಂಡಿ ತಿಂದ ಕೂತಿದ್ದಾಳೆ. ನಾನ್ ನೋಡ್ರ ಆಟೋಕ್ಕೆ ಬಂದವ್ರ ಮನೆ ಬಾಕ್ಲು ಕಾಯ್ತಾ ಕೂತದ ನಾನು. ಅಲ್ಲಿ ಕಣ್ಣೆದ್ರ ಸುಧಾ ಏನ್ ಮಾಡ್ತಿರ್ತಾಳ ಬಂಗಾವ ಅಂತ ಹೇಳಿ ಎಲ್ಲಿಗೆ ಹೋಗ್ಬೇಕವ್ರೆ ಹಿಂಗೆ ಲೇಟ್ ಮಾಡ್ಕೊಂಡ್ ಬರ್ತಾಳಲ್ಲ. ಥೋ, ಅದ್ ಏನ್ ಮಾಡ್ತಿರ್ತಾಳ ಏನ್ ಅತ್ಲಾಗಿ ಟಿವಿ ಹಾಕೊಂಬಿಟ್ಟು ಕೆಲಸ ಮಾಡಕ್ ನಿಂತ್ಕೊಂತಾಳೆ. ಅರ್ಧ ಟಿವಿ ನೋಡ್ತಾಳೆ, ಅರ್ಧ ಕೆಲಸ ಮಾಡ್ತಾಳೆ. ಇನ್ನೆಲ್ ಕೆಲ್ಸ ಮುಗಿತದೆ ಮಂಜಕ್ಕ? ಇದೇನ್ ಮಂಜಕ್ಕ, ನೇತ್ರ ನೋಡಿದ್ರೆ ಬರಕಲ್ವಂತೆ ಮಂಜಕ್ಕ, ನಾವಿಬ್ರೆ ಹೋಗ್ ಬರೋಣ ಅಂತ ಹೇಳಿದ್ಲು, ನೋಡು ನೀನು ಬಂದದೀಯಾ? ಹ್ಞೂ ಕಾಣ್ಸೋದ ಬರಕಲಕ ಹೋಗ್ನೇದ್ರ ಅಂತ ಹೇಳ್ ಕಳ್ಸುದ್ದೆ. ನಮ್ಮ ಅತ್ತದ ಏನ್ ಜ್ಞಾನ ಮುಂದೆ ಕಣತ್ಲಾಗ ಹೋಗ್ ಬರಕಮ್ಮ, ನೀನು ಒಂದ್ ಎರಡ್ Sira ತಗೊಂಬರಕ ಅಂತ ಹೇಳಿ ಕಳಿಸ್ತಾಳ, ಬಂದೆ ಕಣಮ್ಮ ಅತ್ಲಾಗಿ. ಸರಿ ಸರಿ ಆತ್ ನಡ್ರಕ ಅತ್ಲಾಗ ಗೊತ್ತಾಗುತ್ತೆ. ನಾವಿನ್ನು ಕೇರ್ಪೇಟೆಗೆ ಹೋಗಿ ಒಂದ್ ಸೀರೆ ತಗೊಂಡ್ ಎಲ್ಲೆಲ್ಲ ಹೋಗ್ ಬರ್ಬೇಕು, ನಡೀರಿ ಬಿರ್ಬಿರ್ ಹೋಗ್ ಬರೋಣ. ಸುಧಾ ಎಲ್ಲಾ ಕೆಲ್ಸನೂ ಮುಗಿಸ್ಕೊಂಡು 3 ಗಂಟೆ ಹೊತ್ತಿಗೆ ಬಂದ್ಬಿಡ್ಬೇಕಣಮ್ಮ. ಒಂಚೂರು ತಣ್ಣಿ ತಳ್ಳ ಆಚೆಗೆ ಹಾಕ್ ಬಂದಿದ್ದೀನಿ, ಅವೆಲ್ಲನೂ ಬಡ್ದು ತೂರ್ಬೇಕಣಮ್ಮ ಇವತ್ತು. ಹ್ಞೂ ಕಣದ್ ಬಾ ಮಂಜಕ್ಕ, 3 ಗಂಟೆ ತನಕ ನಾನೇನ್ ಮಾಡೋದು ಕೇರ್ಪೇಟೆಲ್ಲಿ? ಆ ಒಂಚೂರು ಸೀರೆ ತಗೊಂಡು ಆ ಬಳೆಲ್ಲ ಬಳೆ ತಗೊಂಬರೋದು ಆಟೆ ಕಣದ್ ಬಾ.
ಏನ್ ಬೇಕ್ರಮ್ಮ?
ನಾವ್ ನೋಡಿದ್ರೆ ಸೀರೆ ಅಂಗಡಿಗೆ ಸೀರೆ ತಗೊಳ್ಳೋಣ ಅಂತ ಹೇಳಿ ಬಂದ್ರೆ ನೀವು ನೋಡಿದ್ರೆ ಏನ್ ಬೇಕು ಅಂತ ಕೇಳ್ತಿರಲ್ಲ.
ಹಂಗಲ್ಲ ಕಣ್ರಮ್ಮ, ಸೀರೆ ಬೇಕಾ, ಮಕ್ಳು ಬಟ್ಟೆ ಬೇಕಾ, ನೈಟಿ ಬೇಕಾ, ಪೆಟಿಕೋಟ್ ಬೇಕಾ ಅಂತೇಳಿ ಕೇಳ್ತಿದ್ದೀನಿ ಆಟ ಕಣ್ರಮ್ಮ. ನೈಟಿಗಳು ಬೇಕು ಅಂದ್ರೆ ನೈಟಿಗಳು ತೋರಿಸ್ತೀನಿ, ಸೀರೆಗಳು ಬೇಕು ಅಂದ್ರೆ ಸೀರೆಗಳು ತೋರಿಸ್ತೀನಿ ಕಣಮ್ಮ. ಅದಕ್ಕೆ ಕೇಳ್ದೆ ಏನ್ ಬೇಕು ಅಂತ ಹೇಳಿ.
ಸೀರೆಗಳನ್ನ ತೋರ್ಸೋಣ.
ಏನ್ ರೇಟಾಗಿ ತೋರ್ಸನ್ರಮ್ಮ?
ಅಯ್ಯಯ್ಯ, ಈ ಅಣ್ಣಂಗತ್ಲಾಗ ಎಲ್ಲಾನು ಹೇಳ್ಬೇಕಪ್ಪ. ಒಂದ್ 2000 ಒಳಗ್ ತೋರ್ಸೋಣ, ಚೆನ್ನಾಗಿರವ ಮೈಸೂರು ಸಿಲ್ಕ್ ಸೀರೆಗಳ.
ಸರಿ ಸರಿ ಆತ್ ಕಣಮ್ಮ, ಮೈಸೂರು ಸಿಲ್ಕ್ ಎಲ್ಲ ಖಾಲಿ ಆಗಿದ್ದಾವೆ, ಆ ಬಾರ್ಡ್ರ್ ಸೀರೆಗಳಿದಾವೆ ನೋಡಿ ತೋರಿಸ್ತೀನಿ.
ಇನ್ನೊಂದೀಟ್ ಸೀರೆ ಕಲರ್ಗಳಿದ್ರು ತೋರ್ಸೋಣ, ಚೆನ್ನಾಗಿದ್ದ ಕಣ ಸೀರೆಗಳು.
ಇವೆಲ್ಲ 2000ದವು. ಆ ನೋಡ್ ತಗೊಳ್ಳಿ, ಚೆನ್ನಾಗಿದಾವ ಕಣ ಬಾರ್ಡ್ರ್ ಎಲ್ಲವ.
ಸರಿ ಸರಿ ಆತ್ ತಗಂತೀವಿ. ಇನ್ನೊಂದೆರಡು ಕಲರ್ ಇದ್ದು ತೋರ್ಸಿ 2000ದಾಗೆಯ. ಸುಧಾ ನನ್ ಮಕ್ಕಳಿಗೆ ಸೀರೆ ಚೆನ್ನಾಗ್ ಕಾಣುತ್ತೆ ಅನ್ಸುದ, ಪಿಂಕ್ ಕಲರು. ಹ್ಞೂ ಕಣ ತಗ ಮಂಜಕ್ಕ, ಬಾರಿ ಚೆನ್ನಾಗೈತೆ ಸೀರೆ, ಬಾರಿ ಸ್ಮೂತ್ ಆಗಿ ಹೋದೆ ಕಣ ತಗ. ಸುಧಾ ನಿಂದು ನಂದು ಒಂದೇ ತರ ಐತೆ, ಚೆನ್ನಾಗೈತೆ ಕಲರು. ನೇತ್ರ ನೀನ್ ಇಟ್ಕೊಂಡಿದ್ಯಲ್ಲ ಸೀರೆ, ಆ ಸೀರೆನೆ ಬಾರಿ ಚೆನ್ನಾಗೈತೆ ಕಣ್ಣೇತ್ರ ಕಲರು. ಅಣ್ಣ ಇದೇ ಸೀರೆಲಿ ಕೆಂಪ್ ಕಲರ್ ಇದ್ರು ಕೊಡೋಣ, ಅವ್ರು ತಗೊಂಡವ್ರಲ್ಲ ಅಂತ ಸೀರೆ ಬಾರಿ ಚೆನ್ನಾಗ್ ಕಾಣಿಸ್ತೈತೆ ಅದು.
ನೀವೆಲ್ಲ ಒಂದೇ ಊರವ್ರು ಅನ್ನಂಗೆ ಕಾಣ್ತೀರ, ಎಲ್ಲ ಒಂದೇ ಥರ ಸೀರೆ ತಗೊಂಡ್ರೆ ಚೆನ್ನಾಗಿ ಕಾಣುತ್ತೇನ್ರಮ್ಮ? ಬ್ಯಾರೆ ಬೇರೆ ಸೀರೆಗಳು ತಗೊಳ್ಳಿ, ಬಾರ್ಡ್ರ್ ಸೀರೆಗಳು ಭಾರಿ ಚೆನ್ನಾಗಿದಾವೆ.
ಹ್ಞೂ ಕಾಣಿಸೋದಾ ಒಣ್ಣೆಳದು ನಿಜವಯ್ಯ, ಒಂದೇ ತರ ತಗೊಂಡ್ರೆ ಏನ್ ಚೆನ್ನಾಗಿರ್ತದೆ, ಬ್ಯಾರೆ ತರ ತಗ ನೀನುವೆ. ಹಾ ಎಲ್ಲಾರು ಉಟ್ಕೊಂಡು ಹೋದ್ರೆ ಒಬ್ರಿಗೊಬ್ರು ಬದ್ಲಾಸ್ಕೊಂಡು ಉಡ್ಕೋಬಹುದು. ಇದ್ ಚೆನ್ನಾಗೈತೆ ಅಲ್ವೇನ್ ಮಂಜಕ್ಕ? ಹ್ಞೂ ಕಣ ತಗೊಳಮ್ಮ, ನಿನ್ ಮಕ್ಕಗ್ ಬಾರಿ ಚೆನ್ನಾಗ್ ಕಾಣುತ್ತದು. ಈ ಪಿಂಕ್ ಕಲರ್ ಸೀರೆಗೆ ಒಂಚೂರು ಬಾರ್ಡರ್ ದೊಡ್ಡದಾಗಿರೋದಿಲ್ವೇನಣ್ಣ?
ಬಾರ್ಡ್ರೆಲ್ಲ ಅಷ್ಟು ಚಿಕ್ಕನೆ ಕಣ್ರಕ್ಕ ಬರೋದು, ದೊಡ್ಡದಾಗೇನು ಬರಲ್ಲ. ಇನ್ನು ಆ ಅಕ್ಕಾರ ಇಟ್ಕೊಂಡ್ರ ಕೆಂಪ್ ಸೀರೆ ಅವೆಲ್ಲ ಬಾರ್ಡ್ರ್ ದೊಡ್ಡದಾಗ ಬರ್ತವೆ. ಮತ್ತೆ ಈ ಒಕ್ಕನ ಇಟ್ಕೊಂಡದಲ್ಲ ಅದು ಬಾರ್ಡ್ರ್ ದೊಡ್ಡದಾಗ ಬರ್ತದ ಕಣಕ್ಕ, ಅಂತದ್ರ ತಗೊಳ್ಳಿ ಬೇಕು ಅಂದ್ರಿ.
ಮಂಜಕ್ಕ ನೀನ್ ತಕೊಂಡ್ ಬಾರ್ಡರ್ ಸೀರೆ ಮಸ್ತಾಗಿದಾವೆ ತಗ, ಬಾರಿ ಚೆನ್ನಾಗಿ ಸೀರೆ ಅದು. ಸರಿ ಕಣ ಮಾತು, ನನಗೂ ಈ ಸೀರೆಗಳ ಇಷ್ಟ ಆಯ್ತು, ನನಗೊಂದು ನನ್ನ ನಾದ್ನಿಗೊಂದು ತಗತೀನಿ ಅತ್ಲಾಗ ಚೆನ್ನಾಗಿದ್ದಾವ ಸೀರೆ. ನಿನ್ನ ನಾದ್ನಿಗೂ ತಗತ್ತೀಯನಕ್ಕ ಈಗ್ಲೇ? ಇನ್ನು ಗೌರಿ ಹಬ್ಬ ಓಡ್ತೀನದೇ ಈಗ್ಲೇ ತಗಂತದೀಯ? ಮಾತ್ ಮಾತ್ ಬರೋದೇನ್ ತಗನೆ ಹತ್ರ ಅತ್ಲಾಗಿ ಬರದೇ ಬಂದಿದ್ದೀನಂತೆ, ನನ್ನ ನಾದ್ನಿಗೊಂದು ನನಗೊಂದು ತಗೊಂಡೇ ಹೋಗ್ತೀವಿ ಅತ್ಲಾಗಿ. ನಿಮಗ್ ಒಂದೊಂದೇ ಸೀರೆ ಸಾಕೇನ್ರಮ್ಮ? ಹ್ಞೂ ಕಣ್ ಮಂಜಕ್ಕ, ಒಂದೊಂದೇ ಸಾಕು, ಏವನ್ ಮಾಡಕ್ಕೆ ಸೀರೆನ್ ಒಸಿದವ. ಅಯ್ಯ ಇರ್ಲಿ, ಒಂದ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತಗತ್ತದನೆ ಆಟಯ್ಯ. ನಿನ್ಗೂ ಸಾಕೇನ್ ಹತ್ರ ಒಂದೇಯ?
ಹ್ಞೂ ಕಣ್ ಮಂಜಕ್ಕ ಸಾಕು. ಆ ಯಾವ ಸುಧಾಕ್ನು ನೀನು ತಗತ್ತೀರ ಅಂತ ಹೇಳಿ ನಾನು ತಗತ್ತದ, ನೀನು ನಾನು ಏನ್ ತಗತ್ತಲ್ಲ ಸೀರೆಯ. ಸೀರೆ ಮಸ್ತಾಗಿದಾವೆ, ಅವನೇ ಉಡ್ಕಂತಲ್ಲ ನಾನು. ಅಣ್ಣ ಕೊಡ ರೈಟ್ ಹೇಳಣ್ಣ.
ಅಕ್ಕ, ನೀನು ಹಸ್ರು ಸೀರೆ ಇಟ್ಕೊಂಡಿದ್ದಲ್ಲ, ಅದು 1,500ನ. ಆ ಹಸ್ರು ಸೀರೆ ಕೆಳಗಡೆ ಐತಲ್ಲ, ಆ ಬಾರ್ಡ್ರು ಚಿಕ್ಕದಾಗದಲ್ಲ, ಅದು 2300 ಕಣಕ್ಕ.
ಅಬ್ಬಾ ಏನಣ್ಣ ಯೂಟ ಒಂದ್ ರೇಟ್ ಹೇಳ್ತದ್ಯಾ? ಏನ್ ತಗೋಬೇಕಾ ಇಲ್ಲ ಇಲ್ಲ ಮಡ್ಗೋಬೇಕಾ ಸೀರೆಗಳ?
ಅಕ್ಕ, ಇರೋ ರೇಟ್ ಹೇಳ್ತೀನಿ ಕಣ್ರಕ್ಕ, ನನ್ಗೆ ಏನು ರೇಟ್ ಗೀಡುತ್ತ ಅದು ಹೇಳ್ತಿದ್ದೀನಿ. ನೀವೊಂದು ಮಾತು ಕೇಳಿ, ಏಟ್ ಕೇಳ್ತೀರಾ ಅಂತ ಹೇಳಿ.
ಒಂದೊಂದ್ ಸೀರೆಗೆ 1200 1200 ಕೊಡ್ತೀನಿ ನೋಡೋಣ.
ಥೋ, ಇದೇನಕ್ಕ ಹಿಂಗ್ ಕೇಳ್ತದ್ರ? ನೋಡಿದ್ರೆ 2500 2300 ರೂಪಾಯಿ ಕೊಡ್ತಿದಾರೆ ಬೇರೆ ಕಡೆ ಎಲ್ಲವ. ನಾನೇನೋ ಯಾವಾಗಲೂ ನಮ್ಮ ಅಂಗಡಿಗೆ ಬರ್ತಿಲ್ಲ ಅಂತೇಳಿ ಹೇಳ್ಬೇಕಾರೆ ಕಮ್ಮಿ ಹೇಳ್ತೀನಿ, ನೋಡಿದ್ರೆ ಅದ್ರಾಗೂ ಕಮ್ಮಿ ಮಾಡ್ತಿದ್ಯಲ್ಲಕ್ಕ ನೀನು.
ಅಲ್ಲ ಕಣಣ್ಣ, ನೀನ್ ಹೇಳೋ ಲೆಕ್ಕಾಚಾರಕ್ಕೆ 3800 ರೂಪಾಯಿ ಹೇಳ್ತಿದ್ಯಪ್ಪ ಎರಡ್ ಸೀರೆಗೆ. ನೋಡಿದ್ರೆ ಬಾರ್ಡ್ರ್ ನೋಡು ಚಿಕ್ಕದಾಗದೆ. ಯೂಟ್ ಒಂದ್ ರೇಟ್ ಹೇಳ್ತಿದ್ಯಲ್ಲ ನೀನು.
ಅಕ್ಕ, ನನಗಿಟ ರೇಟ್ ನಾನು ಹೇಳೋದನಿ, ನಿಮಗಿಟ ರೇಟ್ ಹೇಳಿ ನೀವು ಯೋಟು ಅಂತ ಹೇಳಿ.
ಅಣ್ಣ ನಿಮ್ಗೂ ಬೇಡ ನಮಗೂ ಬೇಡ. ಒಂದೊಂದ್ ಸೀರೆಗೆ 1500 1500 ಕೊಡ್ತೀನಿ. ಕೊಡದಿದ್ರೆ ಕೊಡಿ, ಕೊಡ್ಲಿಲ್ಲ ಅಂದ್ರೆ ಬೇಡ ತಗೊಳ್ಳಿ.
ಅಲ್ಲ ಕಣಕ್ಕ, 2300 ರೂಪಾಯಿ ಸೀರೆ ಅದು ಹೆಂಗಕ್ಕ 1500 ಕೊಡ? ನನಗೆ ಏಟ್ ಲಾಸ್ ಆಗುತ್ತೆ ನೀನೇ ಲೆಕ್ಕ ಹಾಕಕ್ಕ.
ಅಣ್ಣ ನಿಮಗ್ ಲಾಸ್ ಆಗುತ್ತೆ ಅಂತಂದ್ರೆ ತಗೋಬಿಡಿ ಮತ್ತೆ. 3800 ನೀವು ಹೇಳ್ದಷ್ಟೇ ಕೊಡಕ್ಕಾಗಲ್ಲ. ಅಲ್ಕಣ್ ಮಂಜಕ್ಕ, 1500 ಜಾಸ್ತಿ ಹಾಕಲ್ವೇನ್ ಮಂಜಕ್ಕ?
ಅಕ್ಕ, ನೀವ್ ಇಟ್ಕೊಂಡ್ರ ಸೀರೆಗಂತೂ 10 ರೂಪಾಯಿನೂ ಕಮ್ಮಿ ಮಾಡಕ್ಕಲ್ಲ. 1500 1500 ಆಟ ಕಣಕ್ಕ ಸೀರೆಗಳು. ತಗೊಂಡಿದ್ರೆ ತಗೊಳ್ಳಿ, ತಗೊಳ್ಳಿ ಅಂದ್ರೆ ಮಡಗಿ ಬೇರೆ ಸೀರೆ ತಗೊಳ್ಳಿ.
ಅಯ್ಯ ಯಾಕಂಗಾಡ್ತೀಯ, ಸುಮ್ನಿರಣ ತಗತೀವಿ ಕಣಂತೆ. ಮಂಜಕ್ಕ ಏಳ್ ಹತ್ಲ ಏಟ್ ರೈಟು ಅಂತೇಳಿ ಹೋಗೋಣ. ಈ ಒಣ್ಣ ಬಳೆ ಸಿಡಿ ಸಿಡಿ ಅನ್ನುತ್ತೆ. ಸುಧಾ ಇದ್ಯಾಕ್ ಸುಧಾ ಹಿಂಗ್ ಕೂತ್ಕೊಂಡೆ, ಏನಾರು ಮಾತಾಡು ಯೋಟು ಅಂತ ಹೇಳ್ ಸುಧಾ ನೀನು. ಮಂಜಕ್ಕನೆ ಕೇಳ್ಸುತ್ತಲ್ಲ, ನತ್ಕೆ ಸುಮ್ ಕೂತ್ಕೊಂಡ ಕಣ್ಣತ್ರ. ಇನ್ನೇನ್ ಮಾಡ್ತೀವಿ, 1500 1500 ಕೊಟ್ಟು ತಗೊಳ್ಳಿ, ಸೀರೆಗಳು ಚೆನ್ನಾಗಿದಾವ ಕಣಂತೆ. ಅಣ್ಣ ನನ್ ಸೀರೆ ಯೋಟಣ?
ಅಕ್ಕ, ನಿಂದು ಆಟ ಕಣಕ್ಕ 1500ನೇ, ಅವೆಲ್ಲ ಒಂದೇ ಬ್ರಾಂಡು. ಸೀರೆಗಳು ನೋಡಕ್ಕ ಏಟ್ ಚೆನ್ನಾಗಿದಾವೆ ಅಂತ ಹೇಳಿ ಉಟ್ಕೊಂಡ್ರೆ ಹೊಸ ಚೆನ್ನಾಗಿ ಕಾಣ್ತಾವೇನ್ರಕ್ಕ? ನೋಡಿದ್ರೆ ದುಡ್ಡು ಕೊಡಕ್ ಹಿಂಗ್ ಓರಾಡ್ತಿರಲ್ಲ ನೀವು.
ಅಣ್ಣ ಸೀರೆ ಉಟ್ಕೊಂಡ ಚೆನ್ನಾಗ್ ಕಾಣ್ಲಿ ಅಂತಾನೆ ನಾವು ಓಡಾಡ್ಕೊಂಡ್ Sira ತಗೊಂಡೋಗೋದು. ನೀನ್ ನೋಡು ಯೂಟೋನ್ ರೇಟ್ ಹೇಳ್ತಿದ್ಯಪ್ಪ.
ಹೆಂಗೋ ನೋಡ್ ಕೊಡ್ರಕ್ಕ, ನನ್ಗೂ 10 ರೂಪಾಯಿ ಉಳಿಬೇಕು, ನಿಮ್ಗೂ ಬಟ್ಗಳು ಚೆನ್ನಾಗಿರ್ಬೇಕು. ನೋಡ್ ಕೊಡಿ, ಏಟ್ ಕೊಡ್ತೀರಾ ಅಂತ ಹೇಳಿ.
ಅಣ್ಣ ಪದೇ ಪದೇ ಹೇಳಕ್ಕಲ್ಲ, 1500 1500 ಕೊಡ್ತೀವಿ ನೋಡಿ ಆಟೆಯ.
ಸರಿ ಕೊಡ್ರಕ್ಕ, ಇನ್ನೇನ್ ಮಾಡಕ್ಕಾಗತ್ತೆ? ಹೆಂಗೋಸ್ರುಗಳು ಬಟ್ಟೆ ಅಂಗಡಿಗೆ ಬಂದು ಇದೇ ಕೆಲಸ, ಇನ್ನೇನ್ ಮಾಡಕ್ಕಾಗತ್ತೆ? ಕೊಡಿ ಅತ್ಲಾಗ 1500 1500ನೇ.
ಅಣ್ಣ ಸರಿಯಾಗಿ ಲೆಕ್ಕ ಹಾಕೊಳ್ಳಿ, 6000 ಕೊಟ್ಟಿದ್ದೀವಿ. ಒಂದ್ 100 ರೂಪಾಯಿ ಹಿಂದಕ್ಕಾರ ಕೊಡೋಣ, ನಿನ್ನ ಹೆಸರು ಹೇಳ್ಕೊಂಡು ಪಾನಿಪುರಿನ ಗೋಬಿನ ತಿನ್ಕೊಂಡು ಹೋಗ್ತೀವಿ.
ಅಲ್ಕಂಡ್ರಕ್ಕ, ನಾನು ಹೇಳಿದ ರೇಟಾಗು ಕಮ್ಮಿ ಮಾಡಿದ್ರ ನೋಡಿದ್ರೆ 100 ರೂಪಾಯಿ ಕೊಡಿ ಅಂತ ಕೇಳ್ತಿರಲ್ಲಕ್ಕ. ಏ ಸುಮ್ನಿರಿ ನೀವು.
ಥೂ ಸುಮ್ನೆ ಏನೇ ಹತ್ರ ನೀನು, ನೀನೇನ್ ನೀನ್ 100 ರೂಪಾಯಿ ಕೇಳ್ತಿದ್ದಿಲ್ಲ ಅಣ್ಣಂತವ ಕೇಳೋದಿರೋ ಒಂದ್ 5 ರೂಪಾಯಿ ಕೇಳಿ ಇಸ್ಕೊಳ್ಳೋದ್ ಬಿಟ್ಟು. ಅವ 100 ರೂಪಾಯಿ ಕೊಡಕ್ಕೆ ಇನ್ನು ಮುಂದೆ ನೋಡ್ತೈತೆ, ನಿಮ್ಗೆ 500 ರೂಪಾಯಿ ಕೊಡುತ್ತೇನೆ ಮಂಜಕ್ಕ, ಬನ್ನಿ ಸುಮ್ನೆ. ಇದೇನ್ ಸುಧಾ ಇದು ಯೂಟೊಂತರಿ ಉದ್ದ ಅದೇ ದೋಸೆ? ಮಂಜಕ್ಕ ಅದು ಮಸಾಲೆ ದೋಸೆ ಅಂತ ಬಾರಿ ಚೆನ್ನಾಗಿರುತ್ತೆ ಕಣಂತ, ತಿನ್ನು. ನೀನ್ ತಿಂದಿಲ್ಲ ಅಂತೇಳಿ ನಾನು ತರಿಸ್ತೆ ಕಣಂತೆ. ಮಂಜಕ್ಕ ಯಾಕೆ ತಿಂದಿಲ್ಲ, ಸುಮ್ನೆ ಸುಧಾ ತಿಂದತ್ ಕಣಂತೆ, ಮರ್ತ್ಕೊಂಡಂಗ ಅಂತ ಐತ್ ಕಣಂತ ಮಂಜಕ್ಕ. ಥಾ ಇಲ್ಲ ಕಣ್ಣೆ ಹತ್ರ ನಾನ್ ಎಂದು ತಿಂದಿದ್ದಿಲ್ಲ ಕಣಮ್ಮ, ಇಡ್ಲಿ ಪಡ್ಲಿ ಪರೋಟ ಇವೆಲ್ಲ ತಿಂದಿದ್ದೆ. ಈಟೊಂತರಿ ಉದ್ದಾಗಿರೋ ದೋಸೆ ತಿಂದಿದ್ದಿಲ್ಲ ಕಣಮ್ಮ ನಾನು. ತಿನ್ ಮಂಜಕ್ಕ ಬಾರಿ ಚೆನ್ನಾಗಿರುತ್ತೆ ಕಣಂತೆ, ನಾನೇನೋ ತಿಂದಿದ್ದಿ ಅಂತ ಹೇಳಂಗಂತೆ ಕಣಂತೆ, ತಿನ್ನು ಚೆನ್ನಾಗಿರುತ್ತೆ. ನೋಡಿದ್ರ ಸ್ನೇಹಿತರೆ, ಕೆಆರ್ಪೇಟೆಗೆ ಸೀರೆ ತಗೊಳ್ಳೋಣ ಅಂತ ಹೇಳಿ ಬಂದು ಹಂಗೆ ಹೋಟ್ಲಿಗೆ ಬಂದು ಮಸಾಲೆ ದೋಸೆ ಎಲ್ಲ ತಿನ್ಕೊಂಡು ಹೋಗ್ತದೀವಿ. ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.